ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಳಗ್ಗಿನ ಶುಭಾಶಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾವು ಅಂದ್ಕೊಂಡಿದ್ದೀನಿ. ಇವತ್ತು ಯಾವುದ್ರ ಬಗ್ಗೆ ಹೇಳ್ತೀನಿ ಅಂದರೆ, ಇವತ್ತು ಶ್ರೀಶೈಲ ಮಲ್ಲಿಕಾರ್ಜುನ ಎರಡನೇ ಮಹಾ ದೇವಸ್ಥಾನ ಇರೋದು ಕರ್ನಾಟಕದಲ್ಲಿ. ನಾನಿರೋದು ಅದೇ ಊರಲ್ಲಿ. ಆ ಟೆಂಪಲ್ ಬಗ್ಗೆ ಒಂದಿಷ್ಟು ಮಾಹಿತಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ಯಾರೆಲ್ಲ ಈ ವಿಡಿಯೋಕ್ಕೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ಹೊಸ ಹೊಸ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಈಗಷ್ಟೇ ಎದ್ದಿದ್ದೀನಿ. ಈಗಷ್ಟೇ ಎದ್ಬಿಟ್ಟು ಮುಖ ತೊಳ್ಕೊಂಡು ಈಗಷ್ಟೇ ಹಣೆಗೆ ಒಂದು ಬಟ್ಟೆ ಇಟ್ಕೊಂಡು ಎದ್ದ ತಕ್ಷಣ ನನಗೆ ಅಡುಗೆ ಮನೆಗೆ ಬಂದು ಒಂದು ಸ್ವಲ್ಪ ಬಿಸಿ ನೀರು ಕುಡಿದ್ರೇನೆ ನನಗೆ ಆಮೇಲೆ ಎನರ್ಜಿ. ಎದ್ದ ತಕ್ಷಣ ನಾನು ಒಂದು ಚ ಸ್ವಲ್ಪ ಬಿಸಿ ನೀರು ಕುಡಿದೇನೆ ಯಾವ ಕೆಲಸನೂ ಮಾಡೋದಿಲ್ಲ. ಫಸ್ಟ್ ಎದ್ದೇಳ್ತಿದ್ದಾಗೆ ನನಗೆ ಒಂದು ಸ್ವಲ್ಪ ಬಿಸಿ ಬಿಸಿ ನೀರು ಬೇಕು. ನೀವು ಅಷ್ಟೇ ಎದ್ದೇಳ್ತಿದ್ದಾಗೆ ಫಸ್ಟ್ ಮುಖ ತೊಳ್ಕೊಂಡು ಬಾಯಿ ಬ್ರಷ್ ಮಾಡಿಕೊಂಡು ಬಿಸಿ ನೀರನ್ನು ಕುಡಿದು ಆಮೇಲೆ ಬೇಕಾದರೆ ಕೆಲಸ ಸ್ಟಾರ್ಟ್ ಮಾಡ್ಬೋದು. ಬಿಸಿ ನೀರು ಕುಡಿಯೋದ್ರಿಂದ ಇಡೀ ದಿನ ನಮ್ಮ ಬಾಡಿ ಇದು ಶಕ್ತಿ, ರೋಗ ನಿರೋಧಕ ಶಕ್ತಿನೂ ಇರುತ್ತೆ. ಆಮೇಲೆ ಮಲವಿಸರ್ಜನೆ ಸರಿಯಾಗಾಗತ್ತೆ, ಬಾಡಿ ಫಿಟ್ ಆಗಿರುತ್ತೆ, ಬೊಜ್ಜು ಕೂಡ ಕಡಿಮೆ ಆಗುತ್ತೆ ಬಿಸಿ ನೀರಿಂದ. ನಾನು ಎಲ್ಲೇ ಇರಲಿ ಹೇಗೆ ಇರಲಿ, ತುಂಬ ಕೋಲ್ಡ್ ಇದ್ದಾಗ ಅವಾಗವಾಗ ಇಡೀ ದಿನ ಕೊಡ್ತಾ ಇರ್ತೇನೆ ಬಿಸಿ ನೀರು. ನಾರ್ಮಲ್ ಡೇ ಅಲ್ಲಿ ಬರೀ ಎದ್ದ ತಕ್ಷಣ ಒಂದು ಚರಿಗೆ ಬಿಸಿ ನೀರು, ಸೋಫಾದ ಮೇಲೆ ಎರಡು ನಿಮಿಷ ಚರಿಗೆ ಬಿಸಿ ನೀರು ಇಟ್ಕೊಂಡು ಆರಾಮಾಗಿ ಕೂತ್ಕೊಂಡು ಕುಡಿದು ಬನ್ನಿ ನೋಡೋಣ. ಸೂರ್ಯ ಇವಾಗ ಆರು ಗಂಟೆ ಆಗಿದೆ. ಇವಾಗ ಬೆಳಗ್ಗೆನೆ ನೋಡಿ ಎಷ್ಟು ಚೆನ್ನಾಗಿದೆ ಬೆಳಗ್ಗೆ ನೇಚರ್ ನೋಡೋಕೆ ಅದೊಂಥರ ಖುಷಿ. ಅಮ್ಮ ಎದ್ದ ತಕ್ಷಣ ಒಳಗಡೆದೆಲ್ಲ ಅಮ್ಮ ಕ್ಲೀನ್ ಮಾಡ್ತಾರೆ. ಅವ್ರು ಎದ್ದೇಳ್ತಿದ್ದಾಗೆ ಯಾವ್ದಾದ್ರು ಒಂದು ಟೆಂಪಲಿಂದು ಇದು ಇಟ್ಕೊಂಡ್ಬಿಡ್ತಾರೆ ಅವರು. ಎದ್ದ ತಕ್ಷಣ ಒಳಗಡೆ ಕ್ಲೀನ್ ಮಾಡ್ಕೊಂಡು ಕೆಳಗಿನ ಬಾತ್ರೂಮಲ್ಲಿ ಗೀಜರ್ ಹಾಕೊಂಡ್ಬಿಟ್ಟು ಒಳಗೆ ಕ್ಲೀನ್ ಮಾಡ್ತಾರೆ. ನಾನು ಹೊರಗಡೆ ಕ್ಲೀನ್ ಮಾಡ್ತೀನಿ. ಬೆಳಗ್ಗೆನೆ ಅವರು ಹಿಂದಿ ಜಾಸ್ತಿ ನೋಡೋದದು. ಇದು ಶ್ರೀ ಶ್ರೀರಾಮಂದ ಅಯೋಧ್ಯೆಯಲ್ಲಿ ಶ್ರೀರಾಮನ ಪೂಜೆ ನಡೀತಾ ಇರೋ ವಿಡಿಯೋ ಇದು. ಬನ್ನಿ, ಇನ್ನು ಹೊರಗಡೆ ಕಸ ಗುಡಿಸಿಲ್ಲ, ಹಂಗೆ ನಿನ್ನೆದೇ ಇದು ರಂಗೋಲಿ. ಹ್ಮ್ ಕಸ ಗುಡಿಸ್ಬೇಕು ಇನ್ನು ಮಾರ್ನಿಂಗು. ಹೊರಗಡೆ ಸುತ್ತನ ಕಡೆ ಎಲ್ಲ ಗುಡಿಸಿ, ಮೆಟ್ಲು ಮೇಲೆ ಎಲ್ಲ ಗುಡಿಸಿ ಇಷ್ಟೆಲ್ಲ ಮಾಡ್ಬೇಕು. ಒಳಗಡೆ ಅಮ್ಮನೇ ಮಾಡ್ಕೊಂತಾರೆ. ಹೊರಗಡೆ ಈಗ ಗೇಟಲ್ಲೆಲ್ಲ ಕಸ ಗುಡಿಸಿಲ್ಲ, ಅಮ್ಮ ಬೆಳಗ್ಗೆ ನಾ ಲೇಟಾಗಿ ಹೇಳ್ತೀನಂತ ನೀರೆಷ್ಟ ಹಾಕಿರ್ತಾರೆ. ನಾನು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ತೀನಿ. ಇಡೀ ದಿನ ಏನು ಕೆಲಸ ಇರಲ್ಲ, ಬೆಳಗ್ಗೆ ಅಷ್ಟೇ ಒನ್ ಅವರ್ ಇರುತ್ತೆ. ಮಿಕ್ಕಿದ್ದೆಲ್ಲ ಅಮ್ಮನೇ ನೋಡ್ಕೊಂತಾರೆ. ಹೊರಗಡೆ ಮಾತ್ರ ಡೈಲಿ ಕಸ ಹೊಡಿತಿರ್ತೀವಿ, ವೀಕ್ಲಿ ಡೈಲಿ ಏನು ಮನೆ ಒರೆಸೋದಿಲ್ಲ. ಬನ್ನಿ ಮೇಲೆ ಹೋಗೋಣ. ಮೇಲೆ ನಾನು ಸ್ನಾನ ಮೇಲೆ ಮಾಡೋದು, ಅಮ್ಮ ಕೆಳಗಡೆ ಮಾಡ್ತಾರೆ. ಎದ್ದೇಳ್ತಿದ್ದಾಗೆ ಮುಖ ತೊಳ್ಕೊಂಡು ಬಿಸಿ ನೀರು ಕುಡಿದು ಮೇಲೆ ಹೋಗಿ ರೂಮ್ ಓಪನ್ ಮಾಡಿ ಆಮೇಲೆ ನನ್ನ ಕೆಲ್ಸಗಳೆಲ್ಲ ಮಾಡ್ಕೊತೀನಿ. ಮೇಲೆ ಒಂದು ಕೆಳಗಡೆ ಊಟ ತಿಂಡಿ ಮಲ್ಗೋಕ್ ಮಾಡಿರೋದು, ಮೇಲೆ ನನಗೆ ವರ್ಕಿಗೋಸ್ಕರ ಒಂದು ರೂಮ್ ಮಾಡ್ಕೊಂಡಿದ್ದೀನಿ. ಟೈಲರಿಂಗು, ಎಂಬ್ರಾಯ್ಡ್ರಿ ವರ್ಕು, ನಂದು ಕಸ್ಟಮರ್ಗೆ ಆರಾಮಾಗಿ ಕೂತ್ಕೊಳ್ಳೋಕೆ ಇರಲಿ ಅಂತ ಪುಟ್ಟದಾದ ರೂಮ್ ಮಾಡ್ಕೊಂಡಿದ್ದೀನಿ. ನೋಡಿ ಮಾರ್ನಿಂಗ್ ನೇಚರ್ ಎಷ್ಟೊಂದು ಚೆನ್ನಾಗಿದೆ ಅಲ್ಲ ಇದು.
ರಾತ್ರಿ ಹಂಗೆ ಹೋಗಿದ್ದೆ ನೈಟ್ ಒಂಬತ್ತರವರೆಗೂ. ಅಷ್ಟೊಂದು ಅತಿಯಾಗೇನು ಹೊಲಿಯಲ್ಲ, ಸುಮ್ಮನೆ ರೂಮಲ್ಲಿ ಕೂತ್ಕೊಂಡಿರ್ತೀನಿ. ಒಂದು ಎರಡು ಬ್ಲೌಸ್ ಹೊಲಿಬೇಕಾದ್ರೆ ರಗಡು ಅಷ್ಟೇ ಜಾಸ್ತಿ ನನಗೆ. ನಿನ್ನೆ ಹೊಲ್ದು ಬಿಟ್ಟು ಹಂಗೆ ಬಿಟ್ಟೋಗಿದ್ದೀನಿ, ಕ್ಲೀನ್ ಮಾಡಿಲ್ಲ. ಇವಾಗ ಕ್ಲೀನ್ ಮಾಡಬೇಕು, ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ ಬಂದು ಈಗ ಕ್ಲೀನ್ ಮಾಡಬೇಕು. ಫಸ್ಟ್ ಗ್ರೀಜ ಈಗ ಇದೆಲ್ಲ ಕರ್ಟನ್ ನೈಟ್ ನಾನು ವರ್ಕ್ ಮಾಡಬೇಕಾದ್ರೆ ಔಟಿಂಗಿಂದ ಒಳಗಡೆ ಕಾಣಿಸುತ್ತೆ ಅನ್ನೋಕೆ ಒಂದು ಕರ್ಟನ್ ಹಾಕಿರ್ತೀನಿ. ಮನೆ ಮೊನ್ನೆ ತಾನೇ ರೀಸೆಂಟಾಗಿ ಕಟ್ಟಿರೋದು. ಕರ್ಟನ್ಗೆ ಕೊಟ್ಟಿದ್ದೀವಿ ಇಂಜಿನಿಯರಿಗೆ, ಅವ್ರು ಅಳತೆ ಮಾಡ್ಕೊಂಡು ಹೋಗಿದ್ದಾರೆ, ಇನ್ನೂ ಕರ್ಟನ್ ಹಾಕಿಲ್ಲ. ಅಲ್ಲಿವರೆಗೂ ನಾನೊಂದು ಕ್ಲಾತ್ ಹಾಕಿರ್ತೀನಿ. ಮೇಲೆ ಇದು ಸ್ವಲ್ಪ ಬಿಗ್ಗಿದೆ ಬಾತ್ರೂಮು, ಹಂಗಾಗಿ ನಾನು ಮೇಲೇನೆ ಸ್ನಾನ ಮಾಡೋದು, ನನ್ನ ಮೇಲೇನೆ ಕಂಫರ್ಟಬಲ್ ಆಗುತ್ತೆ. ಕೆಳಗೆ ಸ್ವಲ್ಪ ಸ್ಮಾಲ್ ಇದೆ ಬಾತ್ರೂಮು, ಅದು ಅಮ್ಮ ಮಾತ್ರ ಯೂಸ್ ಮಾಡ್ತಾರೆ. ಮೇಲೆ ಮಾತ್ರ ನಾನು ಸ್ನಾನ ಮಾಡೋದು. ನನ್ನ ಮಕ್ಳ ಹಾಸ್ಟೆಲಲ್ಲಿ, ನನ್ನ ಮಗ ಹಾಸ್ಟೆಲಲ್ಲಿ ಇದ್ದಾನೆ, ಅವನು ಇಲ್ಲೇ ಸ್ನಾನ ಮಾಡ್ತಾನೆ. ಇವಾಗ ಗೀಜರ್ ಬಟನ್ ಹಾಕ್ಬಿಟ್ಟು ಕೆಳಗಡೆ ಎಲ್ಲ ಕ್ಲೀನ್ ಮಾಡೋವರೆಗೂ ಸ್ವಲ್ಪ ನೀರು ಕಾಯುತ್ತೆ. ಬನ್ನಿ ಮೇಲೆ ಹೋಗೋಣ. ನಮ್ಮ ಮನೆ ಟೆರೆಸ್ ಮೇಲಿಂದಾನೆ ಮಲ್ಲಿಕಾರ್ಜುನ ಬೆಟ್ಟ ಕಾಣಿಸುತ್ತೆ. ಹತ್ರದಿಂದ ಯಾವಾಗಾದ್ರೂ ಆ ಗುಡಿ ಹತ್ರ ಹೋದಾಗ ಆ ಗುಡಿ ಟೆಂಪಲ್ ಎಲ್ಲ ತೋರಿಸ್ತೀನಿ. ಇವಾಗ ಜಸ್ಟ್ ಆ ಬೆಟ್ಟ ಮಾತ್ರ ತೋರಿಸ್ತೀನಿ. ನಮ್ಮ ಮನೆಯ ಮೇಲೆ ನಿಂತ್ರೆ ಹತ್ರದಿಂದ ಬೆಟ್ಟ ಕಾಣಿಸುತ್ತೆ. ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಇದು. ಶ್ರೀಶೈಲ, ಕರ್ನಾಟಕದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಎರಡನೇ ಟೆಂಪಲ್ ಇದು. ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು. ರೀಸೆಂಟ್ ಆಗಿ ತಾಲೂಕು ಮಸ್ಕಿ ಆಗಿರೋದು, ಮುಂಚೆ ಲಿಂಗಸೂರ್ ತಾಲೂಕು ಆಗಿತ್ತು ಇದು. ಸುತ್ತಲ ಕಡೆ ಎಲ್ಲ ಬೆಟ್ಟಗಳು, ಮಧ್ಯದಲ್ಲಿ ಮನೆ ಇದ್ರೆ ನೋಡಕ್ ಒಂಥರ ಬೆಳಿಗ್ಗೆ ಖುಷಿ ಆಗುತ್ತೆ. ಇಲ್ಲಿ ನೋಡ್ತಾ ಇದೀರಲ್ಲ, ಮೇಲೆ ಕಾಣಿಸ್ತಾ ಇದೆಯಲ್ಲ ಏನು ಒಂದು ಧ್ವಜದ ತರ, ಅದೇ ಮಲ್ಲಿಕಾರ್ಜುನ್ ಟೆಂಪಲ್. ಹತ್ತಕ್ಕೆಲ್ಲ ಮೆಟ್ಲು ಇದೆ. ಆಮೇಲೆ ಹಿಂದೆ ಬೈಕು, ವ್ಯಾನು, ಟ್ರಕ್ ಎಲ್ಲ ಹೋಗ್ತವೆ. ಮೆಟ್ಲಿಂದ ಹೋಗೋರು ಮೆಟ್ಲಿಂದ ಹೋಗ್ತಾರೆ, ಬೆಟ್ಟದ ಹಿಂದೆಯಿಂದ ಗಾಡಿಯಿಂದ ಹೋಗೋರು ಗಾಡಿಯಿಂದ ಹೋಗ್ತಾರೆ. ಜಾಸ್ತಿ ಅಮಾವಾಸ್ಯೆ, ಸೋಮವಾರ, ಶ್ರಾವಣ ಮಾಸದಲ್ಲಿ ಪ್ರತಿದಿನ ಕಾಲಲ್ಲಿ ಏನು ಚಪ್ಪಲ್ ಹಾಕೊಳ್ದೇನೆ ಮಲ್ಲಿಕಾರ್ಜುನ್ ಬೆಟ್ಟ ಹತ್ತಿದವರು ಇದ್ದಾರೆ. ತುಂಬಾ ಫೇಮಸ್, ತುಂಬಾ ದೂರ ದೂರ ಊರಿಂದ ಬರ್ತಾರೆ. ಆಮೇಲೆ ಭ್ರಮರಾಂಬ ದೇವಿನೂ ಕೆಳಗಡೆ ಸ್ಥಾಪನೆ ಮಾಡಿದ್ದಾರೆ. ಮಹಾನವಮಿಯಲ್ಲಿ ಒಂದು ಮಂತ್ ಪ್ರವಚನ, ಮ್ಯೂಸಿಕ್ ಇರುತ್ತೆ. ಇವಾಗ ವೀಕ್ಲಿ ಒಂದ್ಸರಿ, ವೀಕ್ಲಿ ಟೆನ್ ಡೇಸ್ಗೆ ಯಾವಾಗ್ಲೂ ಇಲ್ಲಿ ಸಂಗೀತ ಕಾರ್ಯಕ್ರಮ, ಪ್ರೋಗ್ರಾಮ್ಸ್ ಇರ್ತವೆ, ತುಂಬಾನೇ ಇರ್ತವೆ. ಪ್ರತಿದಿನ ಕಲ್ಯಾಣ ಮಂಟಪನೂ ಇದೆ. ಪ್ರತಿ ಯಾವಾಗ್ಲೂ ಪ್ರತಿದಿನ ದೂರ ದೂರ ಊರಿಂದ ಇಲ್ಲೇನೆ ಮದ್ವೆ ಮಾಡ್ತಾರೆ. ತುಂಬಾ ಉಳ್ಕೊಳ್ಳೋರಿಗೆ ಎಲ್ಲ ವ್ಯವಸ್ಥೆನೂ ಇದೆ ಮಲ್ಲಿಕಾರ್ಜುನ್ ಟೆಂಪಲ್ ಅಲ್ಲಿ. ಇದು ನಮ್ಮ ಪಕ್ಕದ ಮನೆ ಅಪಾರ್ಟ್ಮೆಂಟ್ ಇದು. ನೋಡಿ nature morning six twenty six ತರ್ಟಿಗೆ ಒಂದು ಚರಿಗೆ ಬಿಸಿ ನೀರು ಕುಡಿದು ಮೇಲೆ ಬಂದು ಎಲ್ಲ ನೇಚರ್ ನೋಡ್ಬಿಟ್ರೆ ಮೈಂಡ್ ಎಲ್ಲ ಫ್ರೆಶ್ ಆಗಿ ಹೋಗ್ಬಿಡುತ್ತೆ. ಇಂಥ ಜಾಗದಲ್ಲಿ ಇರೋಕ್ಕೆ ನಾವು ತುಂಬಾನೇ ಅದೃಷ್ಟ ಮಾಡಿದೀವಿ. ನಾನು ಬೆಟ್ಟ ಪ್ರತಿದಿನ ಇಲ್ಲೇ ಮನೆ ಟೆರೆಸ್ ಮೇಲಿಂದನೇ ನಮಸ್ಕಾರ ಮಾಡ್ಬಿಡ್ತೇನೆ. ತುಂಬಾ ಚೆನ್ನಾಗಿದೆ ಮಲ್ಲಯ್ಯನ ಗುಡಿ, ನೋಡ್ಬೇಕಾದ್ರೇನೆ ತುಂಬಾ ಖುಷಿ ಆಗುತ್ತೆ. ಬೆಳಗ್ಗೆ ಒಂದ್ಸಾರಿ ನಮಸ್ಕಾರ ಆಗ್ತೇನೆ, ಸ್ವಲ್ಪ ಜೂಮ್ ಮಾಡಿ ನೋಡಿದೀನಿ. ಹತ್ರದಿಂದ ಯಾವಾಗಾದ್ರೂ ಬೆಟ್ಟಕ್ಕೆ ಹೋದಾಗ ವಿಡಿಯೋ ಕ್ಯಾಶ್ ಮಾಡ್ತೇನೆ.
ಮೊದಲನೇ ಶ್ರೀಶೈಲ ಶ್ರೀಶೈಲದಲ್ಲಿರೋದು. ಇಲ್ಲಿನೂ ಯಾವುದೋ ಒಂದು ಅದ್ರದ್ದು ಒಂದು ಕತೆ ಇದೆ. ಮತ್ತೆ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಇರ್ತೀನಿ. ಮಲ್ಲಿಕಾರ್ಜುನ ಟೆಂಪಲ್ ಇಲ್ಲಿ ಹೆಂಗ್ ಸ್ಥಾಪನೆ ಆಯಿತು, ಯಾವ ಥರ ಸ್ಥಾಪನೆ ಆಯಿತು ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಯಾವುದೇ ಉತ್ಸವ, ಪೂಜೆ, ಯಾವುದೇ ಫಂಕ್ಷನ್ ಏನೇ ಮಾಡಿದ್ರು ಇಲ್ಲಿ ಯಾವುದೇ ರೀತಿಯ ಪಟ್ಟೆ ಅದು ಇದು ಎಲ್ಲ ಎತ್ತಲ್ಲ. ದೊಡ್ಡ ದೊಡ್ಡ ಜನ ತಮಗೆ ಇರುವಂತ ಇದರಲ್ಲೇ ಇಲ್ಲಿ ಅವರೇ ದೊಡ್ಡವರೇ ತಾನು ತುಂಬಾ ಹಣವಂತರನ್ನೇ ತಾವೇ ಹಾಕಿ ಎಲ್ಲ ಪ್ರೋಗ್ರಾಮ್ಗಳು ನಡೆಸ್ಕೊಡೋದು, ಕೆಲವೊಂದು ದಾಸೋಹಗಳು ಮಾಡೋದು ಮಾಡ್ತಾರೆ. ಇದೆಲ್ಲ ಮಲ್ಲಿಕಾರ್ಜುನ ತೆಳಗಿನ ಗುಡಿಯಲ್ಲಿ ತೆಳಗೆ ಎತ್ತಕ್ಕಾಗಿರೋದು. ತೆಳಗೊಂದು ಗುಡಿ ಇದೆ ಮಲ್ಲಿಕಾರ್ಜುನಂದು, ಮೇಲೆ ಬೆಟ್ಟದ ಮೇಲೆ ಅದಾಗೆ ಮೂಡಿರೋದಿದೆ. ಹ್ಮ್ ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಮಸ್ಕಿಗೆ ಇನ್ನೊಂದು ಕರ್ನಾಟಕದಲ್ಲಿ ಶ್ರೀಶೈಲಕ್ಕೆ ಹೋಗದೆ ಇರೋರು ಮಲ್ಲಿಕಾರ್ಜುನ್ ಬರಬೇಕು ಅನ್ಸಿದ್ರೆ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು, ನಿಮಗೆ ಗೊತ್ತಾಗ್ಬಿಡುತ್ತೆ. ಲಿಂಗಸೂರು ಮಸ್ಕಿ ಹತ್ರನೇ ಮಸ್ಕಿಯಲ್ಲೇ ಇರೋದು. ಇದು ಒಂದಷ್ಟು ದೊಡ್ಡ, ಪೂರ್ತಿ ದೊಡ್ಡ ಸಿಟಿ ಅಲ್ಲ, ದೊಡ್ಡ ನಾರ್ಮಲ್ ಹಳ್ಳಿನೂ ಅಲ್ಲ. ಆದ್ರೆ ಎಲ್ಲ ಕಾರ್ಖಾನೆಗಳು, ರೈಸ್ ಮಿಲ್ಲು ಎಲ್ಲ ತರಾನು ಇದೆ. ಬನ್ನಿ, ಯಾರೆಲ್ಲ ಈ ದೇವ್ರ ನೋಡ್ಬೇಕು ಅನ್ಕೊಂಡಿದ್ರೆ ಕಮೆಂಟಲ್ಲಿ ತಿಳಿಸಿ, ನಾ ಇದು ಟೆಂಪಲಿಂದ ಪೂರ್ತಿ ವಿವರಣೆ ಕೊಡ್ತೀನಿ. ನಾನು ಮೊದಲನೇ ಸಾರಿ ನಿನ್ನೆ ಮನೆ ದೇವರ ವಿಡಿಯೋ ಮಾಡಿದ್ದೆ, ಇವತ್ತು ನಾನಿರೋ ಜಾಗದಲ್ಲಿರೋ ಮಲ್ಲಿಕಾರ್ಜುನ್ ವಿಡಿಯೋ ಮಾಡಿದ್ದೀನಿ. ಹಾಗೆ ಡೈಲಿ ರೂಟೀನ್ ಬಗ್ಗೆನೂ ಮಾಡ್ತೀನಿ. ಕೆಲವೊಂದು ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಿದ್ದೀನಿ, ಅದ್ರ ಡಿಸೈನು ಹಾಕ್ತೀನಿ. ಹೀಗೆ ಈ ವಿಡಿಯೋ ಎಲ್ಲ ಇಡೀ ದಿನದ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.